ಬಾವ, ನಿನ್ ಹೆಂಡತಿಗೆ ಸಿಟ್ಟು ಬಂದ್ರೆ ಎಂತೆಂತೂ ಮಾತೇ ಆಡ್ತಿಲ್ಲ ಮರೆ, ಸುಮ್ಮನೆ ಇದ್ದು ಬಿಡ್ತು. ಹಾಗಂತೇಳಿ ಊಟ ತಿಂಡಿ ಬಾಕಿ ಎಲ್ಲ ಚಟುವಟಿಕೆಗೆ ಯಾವುದಕ್ಕೂ ತೊಂದರೆ ಇಲ್ಲ. ಹಾಗಂತೇಳಿ ಮಾತಾಡ್ತಿಲ್ಲ ಮರೆ, ಸುಮ್ಮನೆ ಇದ್ದು ಬಿಡ್ತು. ಎಂತ ಮಾಡ ಗೊತ್ತಾಗ್ತಿದೆ ಮಾರಾಯ. ಎಂತು ನಿನ್ ಹೆಂಡತಿಗೆ ಸಿಟ್ಟು ಬಂದಾಗ ಮಾತೇ ಆಡ್ತಿಲ್ಲ. ಹಾ, ಊಟ ತಿಂಡಿಗೆ ಯಾವುದಕ್ಕೂ ತೊಂದರೆ ಇಲ್ಲ, ಬಾಕಿ ಯಾವುದು ಉಳಿದ ಚಟುವಟಿಕೆಗೆ ತೊಂದರೆ ಇಲ್ಲ ಅಂದೆ. ಅಯ್ಯ ಬಾವ, ನೀ ಪುಣ್ಯ ಮಾಡಿದ್ದೆ. ಎಷ್ಟೋ ಮನೆಯಲ್ಲಿ ಹೆಂಡತಿಗೆ ಸಿಟ್ಟು ಬಂದ್ರೆ ಹ ಅಡುಗೆನೇ ಮಾಡ್ತಿಲ್ಲಡ, ಗಂಡ ಬೇಕಾದ್ರೆ ಮಾಡ್ಕೇಳ. ಅಷ್ಟೇ ಅಲ್ಲ, ಇಡೀ ದಿವಸ ವಾಟ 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 ವಾಟನೇ ಊಟ, ವಾಟ ವಾಟನೇ ತಿಂಡಿ, ಬಾಕಿ ನೀ ಹೇಳಿದ ಚ- ಸುಖ ಚಟುವಟಿಕೆ ಎಲ್ಲ ವಾಟ ವಾಟನೇಯ. ಆ ಲೆಕ್ಕದಲ್ಲಿ ನೀ ಪುಣ್ಯ ಮಾಡಿದ್ದೆ. ಇಂಥ ಹೆಂಡತಿ ಸಿಗಾಕರೆ ನಿಂದು ಒಂದು ಜನ್ಮದ ಪುಣ್ಯ ಅಲ್ಲ, ಜನ್ಮ ಜನ್ಮಾಂತರದ ಪುಣ್ಯ. ಹ ಸುಮ್ಮನಿರೋ ಮಾರಾಯ. ಹಾ, ಯಾರು ನೀವು ಅದಕ್ಕೆ ಸದಾ ಕಾಲ ಹೆಂಡತಿ ಸಿಟ್ಟು ಬಪ್ಪಂಗ್ ನೋಡ್ಕಿಯ. ಹಾ, ಹೋಗ್ಬಾ, ಒಳ್ಳೇದಾಗ್ಲಿ. ಹಾ.
Yeah.